ನಮಸ್ತೆ ರೈತ ಬಾಂಧವರೇ, ನೀವು ಗಮನಿಸಿದ್ದೀರಾ? ಮಣ್ಣು ದುರ್ಬಲವಾದಾಗ ಬೆಳೆಗಳು ಸಮರ್ಪಕವಾಗಿ ಬೆಳೆಯುವುದಿಲ್ಲ. ಆದರೆ ಬೇರೊಂದೆಡೆ ಮೈಕೋರೈಸಾ ಶಿಲೀಂಧ್ರಗಳ ಚಟುವಟಿಕೆಯುಳ್ಳ ಫಲವತ್ತಾದ ಮಣ್ಣಿನಲ್ಲಿ ಬೆಳೆಗಳು ಸಮೃದ್ಧವಾಗಿರುತ್ತವೆ. ಮೈಕೋರೈಸಾ ಶಿಲೀಂಧ್ರಗಳು ಸಸ್ಯಗಳ ಬೇರುಗಳ ಜೊತೆ ಸಹಜೀವನ ನಡೆಸುವ ಸಂಬಂಧ ಹೊಂದಿವೆ. ಅದರಲ್ಲೂ ವಿಶೇಷವಾಗಿ ಫಾಸ್ಫರಸ್, ನೈಟ್ರೋಜನ್ ಮತ್ತು ಕ್ಯಾಲ್ಸಿಯಂ ಅನ್ನು ಅತಿ ಸುಲಭವಾಗಿ ಸಸ್ಯಗಳಿಗೆ ಲಭ್ಯವಾಗುವಂತೆ ಮಾಡುತ್ತವೆ. ಇವು ಬೇರುಗಳ ವ್ಯಾಪ್ತಿಯನ್ನು ವಿಸ್ತರಿಸುತ್ತಾ ಮಣ್ಣಿನ ಕಣಗಳಲ್ಲಿ ಇರುವ ಪೋಷಕಾಂಶಗಳನ್ನು ಹಿಡಿದು ಬೇರುಗಳಿಗೆ ತಲುಪಿಸುತ್ತವೆ. ಮಣ್ಣಿನ ಒಣತನ ಮತ್ತು ರೋಗಕಾರಕ ಜೀವಿಗಳು ಬೇರುಗಳನ್ನು ಪ್ರವೇಶಿಸುವುದನ್ನು ತಡೆಯುವಲ್ಲಿ ಬೆಳೆಗಳಿಗೆ ಬಲ ನೀಡುತ್ತವೆ. ಡಾಕ್ಟರ್ ಸಾಯಲ್ನಂತಹ ಜೈವಿಕ ಒಳಸುರಿಗಳನ್ನು ಬಳಸಿ ಮೈಕ್ರೋರೈಸಾ ಸಂಖ್ಯೆಯನ್ನು ಹೆಚ್ಚಿಸಬಹುದು. ಈ ಶಿಲೀಂಧ್ರಗಳು ಚಟುವಟಿಕೆಯಿಂದ ಬೆಳೆಯಲು ಮಣ್ಣು ಪುನರುಜ್ಜೀವನಗೊಳ್ಳುತ್ತದೆ. ಪೋಷಕಾಂಶಗಳು ಬಹಳ ಸುಲಭವಾಗಿ ಬೇರುಗಳಿಗೆ ತಲುಪುತ್ತವೆ. ಹಾಗಾದರೆ ಡಾಕ್ಟರ್ ಸಾಯಿಲ್ನ ಲಾಭಗಳೇನು? ಮೈಕೋರೈಸಾ ಶಿಲೀಂಧ್ರಗಳ ಚಟುವಟಿಕೆಯನ್ನು ಉತ್ತೇಜಿಸುತ್ತದೆ, ಮಣ್ಣಿನ ಪೋಷಕಾಂಶ ಲಭ್ಯತೆಯನ್ನು ಹೆಚ್ಚಿಸುತ್ತದೆ, ಬೆಳೆಗಳ ಬೆಳವಣಿಗೆ ಮತ್ತು ಉತ್ಪಾದನೆಯನ್ನು ಸುಧಾರಿಸುತ್ತದೆ, ಮಣ್ಣು ಮತ್ತು ಬೆಳೆಗಳ ದೀರ್ಘಕಾಲಿಕ ಆರೋಗ್ಯವನ್ನು ಕಾಪಾಡುತ್ತದೆ. ನಿಮ್ಮ ಮಣ್ಣಿನ ಶಕ್ತಿ ಪುನರುಜ್ಜೀವನಗೊಳ್ಳಲು ಡಾಕ್ಟರ್ ಸಾಯಿಲ್ ಬಳಸಿ, ಮೈಕೋರೈಸಾ ಶಕ್ತಿಯನ್ನು ಉತ್ತೇಜಿಸಿ, ಬೆಳೆಗಳಲ್ಲಿ ಉತ್ತಮ ಫಲ ಪ್ರಾಪ್ತಿ ಪಡೆಯಿರಿ. ಡಾಕ್ಟರ್ ಸಾಯಿಲ್, ನಿಮ್ಮ ಮೈಕೋರೈಸಾ ಶಕ್ತಿಯೊಂದಿಗೆ ಸಮೃದ್ಧ ಬೆಳೆಯ ಭವಿಷ್ಯ.